ಸರ್ ಈಗ ಪಿ ಆರ್ ಕಲಬುರಗಿ ಶಾಸಕರು ಸರ್ ಶಾಸಕರು ಒಂದು ಆಡಿಯೋ ವೈರಲ್ ಆಗಿರುವಂತ ಸರ್ ರಾಜೀವ್ ಗಾಂಧಿ ವಸ್ತಿ ಯೋಜನೆದಾಗ ಸಾವಿರಾರು ಕೋಟಿ ಹಗರಣ ಆಗೈತಿ ಆ ಹಗರಣ ನಾನು ಮಾತಾಡೋದು ನಮ್ಮ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ಸರ್ಕಾರ ಬಿದ್ದು ಹೋಗ್ತೈತಿ ಅಂತ ಹೇಳಿ ಸರ್ ವಸ್ತಿ ಯೋಜನೆದಾಗ ಅಂದ್ರೆ ಸಾಕಷ್ಟು ಇದು ಭ್ರಷ್ಟಾಚಾರ ಆಗದೆ ಅಂತ ಹೇಳಿ ಸ್ವತಃ ಶಾಸಕರೇ ಆರೋಪ ಮಾಡೋರು ತನಿಖೆ ಮಾಡ್ಬೋದು ಅದ್ರಾಗ ಏನು ಹೇಳಿದ್ದು ರೆಕಾರ್ಡ್ ಮಾತಾಡ್ಲಿ ಆಫ್ ರೆಕಾರ್ಡ್ ಮಾತಾಡ್ಲಿ ಈಗ ಏನು ಬಂದಿದೆ ಸರ್ಕಾರ ತನಿಖೆ ರೀತಿ ಹೇಳಿದ್ದಾರೆ ನೋಡೋಣ ಅದು ತನಿಖೆ ಆದ್ಮೇಲೆ ಆಗುತ್ತಿಲ್ಲ ಪೂರ್ತಿ ಈ ತನಿಖೆ ಆಗಬೇಕು ಫಸ್ಟ್ ತನಿಖೆ ಮಾಡ್ಲಿ ಅವ್ರಿಗೆ ಇಲಾಖೆ ಅವ್ರು ತನಿಖೆ ಮಾಡೇ ಮಾಡ್ತಾರೆ ಅವ್ರು ಮಾಡಿದ್ಮೇಲೆ ಅವ್ರಿಗೆ ಬರ್ತದಲ್ಲ ತನಿಖೆಗೆ ಒತ್ತಾಯ ಏನು ಮಾಡೋದಿಲ್ಲ ಅವ್ರ ಡ್ಯೂಟಿ ಅದ ಯಾವುದೇ ಒಂದು ಆರೋಪ ಅಂದ್ರೆ ನ್ಯಾಚುರಲ್ ಆಗಿ ಮಾಡ್ಬೇಕಾಯ್ತು ನಾವು ಅಯ್ಯೋ ಮಾಡ್ಬೇಕು ಈಗಿನ ಪತ್ರಿಕೆಯಲ್ಲಿ ಬರ್ತಾವೆ ಇನ್ನು ನ್ಯೂಸ್ ಚಾನಲ್ಲೇ ಬರ್ತಾವೆ ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ ಅದು ಎನ್ಕ್ವೈರಿ ಹಾಕಿ ಹಾಕ್ತಾರೆ

ಈಗಾಗಲೇ ನವೆಂಬರ್ ತಿಂಗಳ ನಂತರ ಸಾಕಷ್ಟು ಬದಲಾವಣೆ ಆಗ್ತಾನೋ ಇದ್ರ ಬಗ್ಗೆ ಏನಾದರೂ ಚರ್ಚೆ ಆಯಿತು ಸರ್ ಹೋದಾಗ ಇಲ್ಲ ಇದು ನಾವು ಯಾರೋ ವರಿಷ್ಠರ ಮಾಡಿದ್ರೆ ಗೊತ್ತಿಲ್ಲ ಅವರಿಗೆ ನಮ್ಮಂತಲ್ಲಿ ಯಾವ ಚರ್ಚೆ ಆಗಿಲ್ಲ